ನನ್ನ ಪ್ರೀತಿಯ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಇನ್ನೇನು ಎರಡೇ ದಿನಗಳಲ್ಲಿ ನಮ್ಮ navaratri ಹಬ್ಬವನ್ನು ನಾವು ಶುರು ಮಾಡ್ತಾ ಇದ್ದೇವೆ. ಮುಖ್ಯವಾಗಿ ನಾವು ನವರಾತ್ರಿಯಲ್ಲಿ ದೇವಿಯ ಆರಾಧನೆಯನ್ನು ಒಂಬತ್ತು ದಿನಗಳವರೆಗೆ ದೀಪವನ್ನು ಹಚ್ಚುವುದರ ಮೂಲಕ, ಅಂದರೆ akhanda ಜ್ಯೋತಿಯನ್ನು ಮನೆಯಲ್ಲಿ ಬೆಳಗುವುದರ ಮೂಲಕ ಪೂಜೆಯನ್ನು ಪ್ರಾರಂಭಿಸುತ್ತೇವೆ. akhanda ದೀಪಾರಾಧನೆಯ ಬಗ್ಗೆ ಇರುವ ಕೆಲವೊಂದು ಪ್ರಶ್ನೆಗಳಿಗೆ ಇಲ್ಲಿ ಕೆಲವೊಂದು ಸಲಹೆಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ಯಾರ ಮನೆಯಲ್ಲಿ akhanda ದೀಪಾರಾಧನೆಯನ್ನು ಮಾಡಬೇಕು ಎಂದುಕೊಳ್ಳುತ್ತೇವೋ ನಾವು ತುಂಬ ಕಟ್ಟುನಿಟ್ಟಿನ ನಿಯಮಗಳನ್ನು ಕೂಡ ಅಷ್ಟೇ ಪಾಲನೆ ಮಾಡಬೇಕು. ಮೊದಲನೆಯದಾಗಿ ಎಲ್ಲರಲ್ಲೂ ಮೂಡುವಂತಹ ಒಂದು ಪ್ರಶ್ನೆ, ಪದ್ಧತಿ ಇರುವವರು ಹಚ್ಚಬೇಕು ಅಥವಾ ಇಲ್ಲದೇ ಇರುವವರು ಹಚ್ಚಬೇಕು? ಪದ್ಧತಿ ಇರುವವರು ಹಚ್ಚಬೇಕು, ಹಾಗೆ ಪದ್ಧತಿ ಇಲ್ಲದಿದ್ದವರು ಕೂಡ ಹಚ್ಚಬಹುದು. ಆದರೆ ಆ ಪದ್ಧತಿಯನ್ನು ಮುಂದುವರಿಸಿಕೊಂಡು ಹೋಗುತ್ತೇವೆ ಅಥವಾ ಒಂಬತ್ತು ದಿನಗಳ ಕಾಲದವರೆಗೆ ಅಥವಾ ಐದು ಮೂರು ಒಂದು ದಿನಗಳ ಕಾಲದವರೆಗೆ ನಮ್ಮಿಂದ ಹಚ್ಚಲಿಕ್ಕೆ ಆಗುತ್ತಾ, ಹಾಗೆ ಅದನ್ನು ನೋಡಿಕೊಳ್ಳುವಂತಹ ಸಾಮರ್ಥ್ಯ ನಮ್ಮಲ್ಲಿ ಇದೆಯಾ ಅನ್ನೋದನ್ನು ನಾವು ಯೋಚನೆ ಮಾಡಿ ಮನೆಯ ಹಿರಿಯರೊಂದಿಗೆ ಚರ್ಚೆಯನ್ನು ಮಾಡಿ ನಾವು ದೀಪ ಆರಾಧನೆಯನ್ನು ಮಾಡಬೇಕು. ಯಾವ ದೀಪದ ಬಳಕೆಯನ್ನು ನಾವು ಮಾಡಬೇಕು ಅಂತ ನೋಡೋದಾದರೆ, ವಿಶೇಷವಾಗಿ ನಾವು ಮಣ್ಣಿನ ಹಣತೆಯಲ್ಲಿ ದೀಪ ಹಚ್ಚೋದು ತುಂಬ ಒಳ್ಳೆಯದು. ನಮ್ಮ ಪೂರ್ವಜರು ಹಿಂದಿನಿಂದಲೂ ಅದರಿಂದನೇ ಹಚ್ಚುತ್ತಾ ಬಂದಿದ್ದಾರೆ. ಕಾರಣ, ಆ ದೀಪ ತುಂಬ ದೊಡ್ಡದಾಗಿರುತ್ತೆ. ಒಂಬತ್ತು ದಿನಗಳ ಕಾಲದವರೆಗೆ ಉರಿಯುವಷ್ಟು ಎಣ್ಣೆಯನ್ನು ಕೂಡ ನಾವು ಅದಕ್ಕೆ ಹಾಕಬಹುದು, ಮತ್ತು ದೊಡ್ಡ ಬತ್ತಿಯನ್ನು ಕೂಡ ಅದರಲ್ಲಿ ಹಾಕಬಹುದು. ಜೊತೆಗೆ ನಾವು ಹಿತ್ತಾಳೆ ಮತ್ತು ಬೆಳ್ಳಿಯ ದೀಪವನ್ನು ಕೂಡ ಬಳಕೆ ಮಾಡಬಹುದು. ಹಾಗೆಯೇ ದೀಪಕ್ಕೆ ಎಷ್ಟು ಬತ್ತಿಯನ್ನು ಹಾಕಬೇಕು ಅಂತ ನೋಡೋದಾದರೆ, ನಾವೆಲ್ಲ ಎರಡು ಬತ್ತಿಯನ್ನೇ ಹಾಕೋದು. ಶಿವ ಪಾರ್ವತಿಯ ಸಂಕೇತವಾಗಿ ಎರಡು ಜೋಡು ಬತ್ತಿಯನ್ನು ಹಾಕುತ್ತೇವೆ. ಕೆಲವೊಬ್ಬರು ಕೂಡ ಮೂರು ಬತ್ತಿಯನ್ನು ಬಳಕೆಯನ್ನು ಮಾಡುತ್ತಾರೆ, ಲಕ್ಷ್ಮೀ, ಸರಸ್ವತಿ ಮತ್ತು ಪಾರ್ವತಿಯ ಸಂಕೇತವೆಂದು. ಪಾರ್ವತಿ ದೇವಿಯು ನವದುರ್ಗೆಯಾಗಿ ಒಂಬತ್ತು ರೂಪಗಳನ್ನು ತಾಳುತ್ತಾಳೆ. ನೀವು ನೋಡಬಹುದು. ಮೊದಲನೇದಾಗಿ ಶೈಲಪುತ್ರಿ, ಹಾಗೆ ಬ್ರಹ್ಮಚಾರಿಣಿಯಾಗಿ ಶಿವನನ್ನು ಮದುವೆಯಾಗಲು ಅವಳು ತಪಸ್ಸನ್ನು ಮಾಡುತ್ತಾಳೆ. ನಂತರ ಚಂದ್ರಘಟ ದೇವಿಯಾಗಿ ಶಿವನನ್ನು ವಿವಾಹವಾಗುತ್ತಾಳೆ. ಆದ್ದರಿಂದ ಶಿವ ಪಾರ್ವತಿಯ ಸಂಕೇತ ಈ ದುರ್ಗಾ ಪೂಜೆಯಲ್ಲಿ ತುಂಬ ವಿಶೇಷವಾಗಿರುತ್ತೆ. ಆದ್ದರಿಂದ ನಾವು ಜೋಡು ಬತ್ತಿಯ ಬಳಕೆಯನ್ನು ಮಾಡಬೇಕು. ಯಾವ ಎಣ್ಣೆಯ ಬಳಕೆಯನ್ನು ನಾವು ಮಾಡಬೇಕು ಅಂತ ನೋಡೋದಾದರೆ, ತುಪ್ಪದ ಬಳಕೆಯನ್ನು ಮಾಡಬಹುದು. ಅದು ಅತ್ಯುತ್ತಮ. ದೀ ತುಪ್ಪದ ದೀಪದ ಆರಾಧನೆ ದೇವಿಗೆ ತುಂಬಾ ಶ್ರೇಷ್ಠ. ಆದರೆ ತುಪ್ಪ ಬೇಗನೆ ಗಟ್ಟಿಯಾಗಿಬಿಡುತ್ತೆ. ಆದ್ರಿಂದ ನಾವು ತುಪ್ಪವನ್ನು ಕರಗಿಸಿ ಬಳಕೆ ಮಾಡಬೇಕು. ಹಾಗೆ ಒಂಬತ್ತು ದಿನಗಳವರೆಗೆ ಬಳಕೆ ಮಾಡುವಂಥದ್ದು ಸ್ವಲ್ಪ ಕಷ್ಟನೇ ಅನಿಸುತ್ತೆ. ನಾವು ಯಾವಾಗ್ಲೂ ಆ ತುಪ್ಪವನ್ನು ನೋಡ್ಕೊಳ್ತಾನೆ ಇರಬೇಕು. ಹಾಗೆಯೇ ನಾವು ಎಳ್ಳೆಣ್ಣೆ ಬಳಕೆಯನ್ನು ಕೂಡ ಮಾಡಬಹುದು. ಇದು ದೀಪಕ್ಕೆ ತುಂಬ ಉತ್ತಮವಾದದ್ದು. ಇಲ್ಲವಾದಲ್ಲಿ ಆಹಾರಕ್ಕೆ ಬಳಸುವಂತಹ ಎಣ್ಣೆಯನ್ನು ಕೂಡ ನಾವು ಬಳಸಬಹುದು. ಹಾಗೆ ದೇವರ ಬಲಭಾಗಕ್ಕೆ ಬರುವ ಹಾಗೆ ನಾವು akhanda ದೀಪವನ್ನು ಹಚ್ಚಬೇಕು. ಮತ್ತು ಇನ್ನು ಉಳಿದ ನಮ್ಮ ದಿನನಿತ್ಯದ ದೀಪಗಳನ್ನು ಎಡಭಾಗದಲ್ಲಿ ಕೂಡ ಹಚ್ಚಿಡಬಹುದು. akhanda ಜ್ಯೋತಿಯನ್ನು ಬೆಳಗಿಸುವ ಮೊದಲು ಒಂಬತ್ತು ದಿನಗಳ ಕಾಲ ದೇವಿಯನ್ನು ನಾವು ಪ್ರಾಮಾಣಿಕವಾಗಿ ಹೃದಯದಿಂದ ಪೂಜಿಸುವ ಒಂದು ಸಂಕಲ್ಪವನ್ನು ಮಾಡಿಕೊಂಡು ನಂತರ ದೀಪವನ್ನು ಹಚ್ಚಬೇಕು. ಮೊದಲನೇದಾಗಿ ನಾವು ಗಣೇಶ ಮತ್ತು ಶಿವ ಪಾರ್ವತಿಯನ್ನು ನೆನೆಸ್ಕೊಂಡು ದೀಪವನ್ನು ಹಚ್ಚಬೇಕು.
ದೀಪದ ಬತ್ತಿ ಸ್ವಲ್ಪ ದೊಡ್ಡದಾಗಿಯೇ ಮಾಡಿಕೊಂಡಿರಬೇಕು. ದೀಪದ ಬತ್ತಿ ಖಾಲಿಯಾಗಬಾರ್ದು. ನಾವು ಎಷ್ಟು ದಿನ ದೀಪವನ್ನು ಹಚ್ತಾ ಇದ್ದೀವಿ ಅನ್ನೋದನ್ನು ಗಮನದಲ್ಲಿ ಇಟ್ಕೊಂಡು ಅದಕ್ಕೆ ತಕ್ಕನ ಹಾಗೆ ನಾವು ದೀಪದ ಬತ್ತಿಯನ್ನು ರೆಡಿ ಮಾಡ್ಕೋಬೇಕು. akhanda deepam ವನ್ನು ಹಚ್ಚಿ ಅದನ್ನು ನೋಡ್ಕೊಳ್ತಾ ಇರ್ತಕ್ಕಂತಹವರು ಹೊರಗಡೆ ಸುತ್ತಾಡಿ ಬಂದರೆ ಮತ್ತೆ ಮನೆಗೆ ಬಂದ ತಕ್ಷಣ ಸ್ನಾನವನ್ನು ಮಾಡಿ ನಂತರ ದೇವರ ಮನೆಗೆ ಹೋಗಬೇಕು. ಮನೆಯವರೆಲ್ಲರೂ ಸಾತ್ವಿಕ ಆಹಾರವನ್ನು ಊಟ ಮಾಡಬೇಕು. ಯಾವುದೇ ಕಾರಣಕ್ಕೂ ನಾನ್ ವೆಜ್ಜನ್ನು ಮನೆಯಲ್ಲಿ ಮಾಡಬಾರದು. ಪೂಜೆ ಮಾಡುವಂತಹವರು ಬ್ರಹ್ಮಚರ್ಯ ಪಾಲನೆಯನ್ನು ತಪ್ಪದೇ ಕಡ್ಡಾಯವಾಗಿ ಮಾಡಬೇಕು. ಬೆಳಗ್ಗೆ, ಸಂಜೆ ಮತ್ತು ರಾತ್ರಿಯ ಸಮಯದಲ್ಲಿ ದೀಪದ ಕಡೆ ಗಮನ ಕೊಟ್ಟು ನೋಡಬೇಕು. ದೀಪವನ್ನು ಹಚ್ಚುವ ಮೊದಲು ಭೋ ದೀಪ ದೇವರೂಪಂ ತ್ವಂ ಕರ್ಮ ಸಾಕ್ಷಿಹ ವಿಘ್ನಕೃತ ಅರ್ಥವೆಂದರೆ, ಎಲೆ ದೀಪವೇ, ನೀನು ಸಾಕ್ಷಾತ್ ದೇವರೂಪವೇ ಆಗಿರುವೆ. ನೀನು ನನ್ನಿಂದ ಮಾಡಲ್ಪಡುವ ಈ ಧರ್ಮ ಕಾರ್ಯಕ್ಕೆ ಸಾಕ್ಷಿಯಾಗಿರು. ಯಾವುದೇ ವಿಘ್ನ ಬಾರದಂತೆ ನೋಡಿಕೊಳ್ಳಬೇಕು ಎಂದು ಮೊದಲು ನಾವು ಮನಸ್ಸಿನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಬೇಕು. ನಂತರ ದೀಪ ಹಚ್ಚುವಾಗ akhanda deepa ಕಂದೇವ್ಯ ಪ್ರಿಯತೆ ನವರಾತ್ರಕಂ ಉಜ್ವಾಲಯೇ ಅಹೋರಾತ್ರಂ ಏಕಚಿತ್ತದೋ ಧೃತವ್ರತಂ ಎಂದು ಬೇಡಿಕೊಳ್ಳಬೇಕು. akhanda ಜ್ಯೋತಿಯನ್ನು ಒಂಬತ್ತು ದಿನಗಳವರೆಗೆ ಬೆಳಗುವುದರಿಂದ ದೇವಿಯ ಕೃಪೆ ಆ ಮನೆಯ ಮೇಲಿರುತ್ತದೆ. ಅಲ್ಲದೆ ನಮ್ಮ ಎಲ್ಲ ಕಾರ್ಯದಲ್ಲೂ ಯಶಸ್ಸು ಕೂಡ ಸಿಗುತ್ತದೆ. ದೇವಿಯ ಕೃಪೆಗಾಗಿ ಮನೆಯಲ್ಲಿ ಈ akhanda ಜ್ಯೋತಿಯನ್ನು ಹಚ್ಚಿ ಆರಾಧನೆ ಮಾಡುವುದರಿಂದ ನಮಗೆ ಎಲ್ಲ ಕಾರ್ಯಗಳಲ್ಲೂ ಯಶಸ್ಸು ಸಿಕ್ಕುತ್ತದೆ. ಹಾಗೆ ಮನೆಯು ನೆಮ್ಮದಿಯ ವಾತಾವರಣದಿಂದ ಕೂಡಿರುತ್ತದೆ. akhanda ದೀಪದ ಬಗ್ಗೆ ಇನ್ನೂ ಹೆಚ್ಚಿನ ವಿಷಯವನ್ನು ತಿಳಿಯಲು ಈಗಾಗಲೇ ಒಂದು ವಿಡಿಯೋವನ್ನು ನಾನು ಅಪ್ಲೋಡ್ ಮಾಡಿದ್ದೇನೆ. ಸಮಯ ಸಿಕ್ಕಾಗ ಅದನ್ನು ಕೂಡ ಒಮ್ಮೆ ನೋಡಿ. ಧನ್ಯವಾದಗಳು.